ಅಲ್ಲಿವರೆಗೂ ಬಂದು ಇವಾಗ ಮತ್ತೆ ಹಿಂಗ್ ಒಳಗಡೆ ಬಂದಿದ್ದಾರೆ. ಅವಾಗ ದಾರಿ ಎಲ್ಲ ಇಲ್ಲೇ ಇತ್ತು.
ನೀವ್ ಹೆಂಗ್ ಹೇಳ್ತೀರಾ ಅವರೆಲ್ಲ?
ಕಾಲುದಾರಿ ತೆರವು ಕಾರ್ಯಚರಣೆಗೆ ಅಡ್ಡಿ, ಅರ್ಧ ತೆರವುಗೊಳಿಸಿ ವಾಪಸ್ಸಾದ ಅಧಿಕಾರಿಗಳು. ಚಿಂತಾಮಣಿ ತಾಲೂಕಿನ ಮುಂಗಾನಹಳ್ಳಿ ಹೋಬಳಿಯ ಮೆಂಡಿಗಲ್ ಗ್ರಾಮದಲ್ಲಿ ಕಾಲುದಾರಿ ಒತ್ತುವರಿ ಕಾರ್ಯಚರಣೆಗೆ ಅಡ್ಡಿಪಡಿಸಿದ್ದರಿಂದ ಅರ್ಧಕ್ಕೆ ತೆರವುಗೊಳಿಸಿ ಅಧಿಕಾರಿಗಳು ವಾಪಸ್ಸಾಗಿರುವ ಘಟನೆ ಮೆಂಡಿಗಲ್ ಗ್ರಾಮದಲ್ಲಿ ನಡೆದಿದೆ. ಮೆಂಡಿಗಲ್ ಗ್ರಾಮದ ಸರ್ವೆ ನಂಬರ್ 97, 98, 99, 57, 200, 206, 207, 208, 209 ಈ ಜಮೀನುಗಳಿಗೆ ಸುಮಾರು ವರ್ಷಗಳಿಂದ ದಾರಿ ಇಲ್ಲದ ಕಾರಣ ಗ್ರಾಮಸ್ಥರಾದ ವೆಂಕಟರೋಣಪ್ಪ ಮತ್ತಿತರರು ತಾಲೂಕು ದಂಡಾಧಿಕಾರಿಗಳಿಗೆ ಅರ್ಜಿ ಸಲ್ಲಿಸಿದರು. ಅದರಂತೆ ತಾಲೂಕು ದಂಡಾಧಿಕಾರಿಗಳು ಆರ್ಐ ಪಟ್ರೇಶ್, ಗ್ರಾಮ ಆಡಳಿತಾಧಿಕಾರಿಗಳು, ಗ್ರಾಮ ಸಹಾಯಕರು, ಭೂಮಾಪಕನ ಸರ್ವೇಯರ್ ಗ್ರಾಮಕ್ಕೆ ಬಂದು ಸರ್ವೆ ಮಾಡಿಸಿ ಸರ್ವೆ ನಕಾಶೆಯಂತೆ ಒತ್ತುವರಿಯಾಗಿರುವ ಕಾಲು ದಾರಿಯನ್ನ ಗುರುತಿಸಿಕೊಟ್ಟರು. ನಂತರ ಒತ್ತುವರಿ ಜಮೀನನ್ನ ಜೆಸಿಬಿ ಮುಖಾಂತರ ತೆರವುಗೊಳಿಸಿ ಮುಂದಾದಾಗ ಅಧಿಕಾರಿಗಳು ಮತ್ತು ಒತ್ತುವರಿದಾರರ ಮಾತಿನ ಸಮರ ನಡೆಯಿತು. ಜಮೀನುದಾರರು ಕೆಲವರು ನಕಾಶೆಯಂತೆ ಕಾಲುದಾರಿ ಮಾಡುವುದು ಬೇಡ, ಜಮೀನಿನ ಕೊನೆಯಲ್ಲಿ ದಾರಿಯನ್ನ ಬಿಡುತ್ತೇವೆ ಎಂದ್ರೆ, ಇನ್ನು ಕೆಲವರು ಬೇಡ, ಕೊನೆಯಲ್ಲಿ ರಾಜಕಾಲುವೆ ಇರುವುದರಿಂದ ಯಾವುದೇ ಕಾರಣಕ್ಕೂ ರಾಜಕಾಲುವೆ ಏನು ಮಾಡಬೇಡಿ, ಕಾನೂನುಬದ್ಧವಾಗಿ ನಕಾಶೆಯಂತೆ ದಾರಿ ಮಾಡಿ ಎಂದು ಅಧಿಕಾರಿಗಳಿಗೆ ಒತ್ತಡ ಹೇರಿದಾಗ ಅಧಿಕಾರಿಗಳು ಜೆಸಿಬಿ ಮುಖಾಂತರ ತೆರವು ಕಾರ್ಯಾಚರಣೆಗೆ ಮುಂದಾದಾಗ ಇನ್ನು ಕೆಲವರು ಜೆಸಿಬಿಗೆ ಅಡ್ಡಲಾಗಿ ಕುಂತು ತೆರವು ಮಾಡಲು ನಾವು ಬಿಡುವುದಿಲ್ಲ ಎಂದು ಅಡ್ಡಿಪಡಿಸಿದ್ರು. ನಂತರ ತಾಲೂಕು ದಂಡಾಧಿಕಾರಿಗಳು ಮತ್ತು ಕೆಂಚಾರ್ಲಹಳ್ಳಿ ಪಿಎಸ್ಐ ಶಿವಕುಮಾರ್, ಆರ್ಐ ಪಟ್ರೇಶ್ ರವರು ತೆರವು ಕಾರ್ಯಚರಣೆಗೆ ಮುಂದಾದವರನ್ನ ಮನವೊಲಿಸಲು ಪ್ರಯತ್ನಿಸಿದ್ರು, ತೆರವು ಕಾರ್ಯಚರಣೆ ಮಾಡಲು ಬಿಡಲಿಲ್ಲ. ಇನ್ನು ವೆಂಕಟರೋಣಪ್ಪ ಮತ್ತು ವೆಂಕಟರೆಡ್ಡಿ ಎರಡು ಕುಟುಂಬಗಳು ಮಾತಿಗೆ ಮಾತು ಬೆಳೆಸಿಕೊಂಡು ಕೆಲವು ಕಾಲ ಉದ್ವಿಗ್ನ ಸ್ಥಿತಿ ಕಂಡು ಬಂದಿರುವುದರಿಂದ ಅಧಿಕಾರಿಗಳು ಸರ್ವೆ ಕಾರ್ಯ ಅರ್ಧಕ್ಕೆ ನಿಲ್ಲಿಸಿ ವಾಪಸ್ಸಾದರು. ಈ ಸಂದರ್ಭದಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದೆ ಕೆಂಚಾರ್ಲಹಳ್ಳಿ ಶಿವಕುಮಾರ್ ನೇತೃತ್ವದಲ್ಲಿ ಪೊಲೀಸ್ ಬಿಗಿ ಬಂದೋಬಸ್ತ್ ನೀಡಲಾಗಿತ್ತು. ವರದಿ ನವೀನ್ ಕಿರಣ್, ಚಿಂತಾಮಣಿ.
ಹೋಗ್ರಿ ಅಂತ ನಮ್ಮನ್ನೇ ಇದು ಮಾಡ್ತಾ ಇದ್ದಾರೆ, ಪ್ಲಸ್ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇಂಥವ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಅಂತ ದಯವಿಟ್ಟು ನಾವು ಕೇಳ್ಕೊಳ್ತಾ ಇದ್ದೀವಿ.
ನಾನು ಮಾತಾಡಬೇಕು. ನೋಟಿಸ್ ಗೋಡೆಗೆ ಅಂಟಿಸಿದ್ದಾರೆ. ನೋಟಿಸನ್ನು ಗೋಡೆ ನೋಟಿಸ್ ಅಂಟಿಸಿದ್ರು. ಸೊ ನಾವು ಸ್ಪಾಟ್ಗೆ ಬಂದಿದ್ದರು ಸರ್ವೆ ಅವರು ಎಲ್ಲ, RI, tahsildar ಎಲ್ಲ ಸ್ಪಾಟ್ಗೆ ಬಂದಿದ್ದರು. ಆಗಲಿ ಬಿಡು ಅಂತ ನಾವು ಸರ್ವೆ ಆಗಲಿ, ದಾವೆ ಎಲ್ರಿಗೂ ಆಗುತ್ತಂತಲ್ಲ ನಾವು ಇದ್ವು. ಇದ್ದ ತಕ್ಷಣನೇ 52 ಸರ್ವೆ ನಂಬರಲ್ಲಿ ರಾಜಕಾಲುವೆ ಇದ್ದರೂ ಸಹ ಅಲ್ಲಿನೂ ಕಾಲುವೆಯನ್ನು ಮಾತಾಡಿಲ್ಲ.
ಯಾರು RI ಆಗಲಿ ತಹಸೀಲ್ದಾರ್ ಆಗಲಿ 52ರಲ್ಲಿ ಕಾಲುವೆ ಇದೆ, ರಾಜಕಾಲುವೆ ಇದೆ. ಅದೇ ರಾಜಕಾಲುವೆನ ಮಾಡಿಬಿಟ್ಟು ಸರ್ ರೋಡ್ ತಗೊಂಡು ಬಂದರು. ನಮ್ಮ ಜಮೀನ್ ಹತ್ರ 200 ಏಳಕ್ಕೆ ಬಂದರು. 200 ಏಳು ಬರೋಷ್ಟೊತ್ತಿಗೆ ಅಷ್ಟೊತ್ತಿಗೆ ಆವಾಗ ರಾಜಕಾಲುವೆ ಇವ್ರಿಗೆ ಬಂದಿದೆ, ತಹಸೀಲ್ದಾರ್ಗೆ ಬಂದಿದೆ, RIಗೆ ಬಂದಿದೆ, ಇವರು ಸಬ್ ಇನ್ಸ್ಪೆಕ್ಟರ್ಗೆ ಬಂದಿದೆ. 200 ಏಳಕ್ಕೆ ಬಂದ್ರೆ ಅಲ್ಲಿಗೆ ರಾಜಕಾಲುವೆ ಅಲ್ಲಿಗೆ ನಿಲ್ಲಿಸ್ಬಿಟ್ರು. ಹಾಂ, ದಾರಿ ಬೇಕು, ರಾಜಕಾಲುವೆ ಹೆಂಗಿದ್ರೆ ರಾಜಕಾಲುವೆ ತೋರಿಸ್ಬಿಟ್ಟು ಮತ್ತೆ ಸರ್ವೆ ಮಾಡ್ರಿ. ಇದು ತಹಸೀಲ್ದಾರ್ ಮಾಡ್ತಾ ಇರೋದು. ಇತ್ತೋಟು ಹೋಗ್ಲಿ ನೋಟಿಸೇ ಕೊಟ್ಟಿಲ್ಲ ರೈತರಿಗೆ. ತಹಸೀಲ್ದಾರ್ ಎಷ್ಟು ದೌರ್ಜನ್ಯ ಮಾಡ್ತಾ ಇದ್ದಾರೆ ಅಂದರೆ ತಹಸೀಲ್ದಾರ್ RI ಅಷ್ಟು ದೌರ್ಜನ್ಯ ಮಾಡ್ತಾ ಇದ್ದಾರೆ. ಆಗಲಿ ಕನಿಷ್ಠ ಪಕ್ಷ ಎಷ್ಟು ದಿವಸ ನೋಟಿಸ್ ಕೊಡಬೇಕು? ಅಲ್ಲ, ನೋಟಿಸ್ ಕೊಡಬೇಕಂದ್ರೆ ಎಷ್ಟು ದಿವಸ ಬೇಕು? ಏನೋ ಅನಾಥವಾಗಿ ಏನೋ ಬಿಸಾದಂಗೆ ಹೋಗೋದು RI ಅವರು, ಸೆಕ್ರೆಟರಿ ಇವರು, ತಹಸೀಲ್ದಾರ್ ಇವ್ರಿಗೆ ದೌರ್ಜನ್ಯ ಯಾರಿಗೂ ಇಲ್ದ. ಇದನ್ನು ತಹಸೀಲ್ದಾರನ್ನು ಖಂಡನೆ ಮಾಡ್ತೀನಿ, ಬೇಗ ಇದನ್ನು ನ್ಯಾಯ ಕೊಡಿಸ್ಬೇಕು ಅವರು. DC ಅಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನು ಇದು ಮಾಡಬೇಕು, ಕ್ರಮ ಕೈಗೊಳ್ಳಬೇಕು. ಆದರೂ ಯಾರೋ ಅಲ್ಲಿಗೂ ನಾವು ದಾರಿ ಮಾಡೋಕ್ಕೆ ದಾರಿ ಕೊಟ್ಟರು, ಅಲ್ಲಿಗೂ ಸಹ ದಾರಿ ಮಾಡೋಕ್ಕೆ ಬಿಟ್ಟಿಲ್ಲ. ನಾವು ಬೌಂಡ್ರಿ ಫಿಕ್ಸ್ ಮಾಡಿದ್ರೆ ಮುಲುಕ್ ತಂತಿನ ಕಿತ್ತಾಕ್ಬಿಟ್ಟು ಯಾರು ಅನಾವಶ್ಯಕವಾಗಿ ನಾಗರಿಕ ಯಾರೋ ಆಜು ಬಾಜು ಪಕ್ಕದಕ್ಕ ಸರ್ವೆ ನಂಬರು ಯಾರನ್ನು ರೌಡಿಗಳ ಥರ ಕರ್ಸ್ಕೊಂಬಂದು ನಮ್ಮ ಅಣ್ಣ ಬೈತಾದ್ರೆ ನಿನಗೇನ ಏನಂದ್ರೆ ನೀನೇನು ಮಾತಾಡ್ತೀನಿ ನೀನು ಅವ್ರು ಮಾತಾಡ್ಸೋದು ನಮ್ಮ ಮಂಜುಳಾನವರು ಜಮೀನು ಅವ್ರು ಹೋದ್ರೆ ನೀ ನಮ್ಮ ಮನೆ ಕಾಲಲ್ಲಿ ಎತ್ಕೊಂಡು ಬಂದು ಒದ್ದಕ್ಕೆ ಬರ್ತಾನೆ. ಅವನು ಯಾರು? ಅಲ್ಲಿ ಯಾರು ಇದ್ದಾರೆ? ಇದ್ದಾರೆ, ತಹಸೀಲ್ದಾರ್ ಇದ್ದಾರೆ, ಸರ್ಕಲ್ ಇದ್ದಾರೆ. ಅಲ್ಲಿ ಇಷ್ಟು ದೌರ್ಜನ್ಯ ನಡೀತದೆ, ನಾಗರಿಕ ಏನು ಎಲ್ಲಿ ಹೋಗೋದು? ಅಲ್ಲ, ಯಾರು ಮಾತಾಡ್ತಾ ಇದ್ದಾರ? ಅಲ್ಲ, ತಹಸೀಲ್ದಾರ್ ಹೆಂಗಸ್ರನ್ನೇ ತಳ್ಳಿರ್ತಾರೆ, ಹೋಗಮ್ಮ ಹೋಗಮ್ಮ ಅಂತ. ಅವ್ರು ನಮ್ಮ ಅವ್ನು ತಳ್ಳಿಲ್ಲ. ಅಲ್ಲ, ನಾಗರಿಕರಿಗೆ ನ್ಯಾಯನೇ ಸಿಗ್ತಾ ಇಲ್ಲ ಇಲ್ಲಿ. ನಾವು ಏನ್ ಮಾಡ್ಬೇಕು? ಇನ್ಯಾರು ಕೊಡ್ಬೇಕು? DC ಕೊಡೋಣ? ಅಲ್ಲಿ ವಿತೌಟ್ ನೋಟಿಸೇ ಕೊಟ್ಟಿಲ್ಲ, ಸರ್ವೆ ಬರ್ತೀವಿ ಅಂತ ನೋಟಿಸೇ ಕೊಟ್ಟಿಲ್ಲ. ಅಲ್ಲ, ಇಲ್ಲಿ ನಾವು ಓಡಾಡಕ್ಕೆ ಇಲ್ಲ, ರೌಡಿಗಳು ಕರ್ಕೊಂಡ್ ಬರೋದನ್ನು ಸರ್ವೆ ಮಾಡ್ಸೋದು. ಪೊಲೀಸರೇ ನೀವು ಸುಮ್ಮನೆ ಇರಪ್ಪ ಅಂತ. ಅವ್ರು ಬೇರೆಯವ್ರು ಬಂದು ಅಲ್ಲಿ ಯಾರು ಮಾತಾಡಲ್ಲ, ಸಬ್ ಇನ್ಸ್ಪೆಕ್ಟರ್ನ ತಹಸೀಲ್ದಾರ್ನು ಮಾತಾಡಲ್ಲ. ಮೊದಲು ಸರ್ವೆ ಮಾಡವ್ರೆ, RI ಬಂದವ್ರೆ, ತಹಸೀಲ್ದಾರ್ ಬಂದ ತಕ್ಷಣ ಚೇಂಜ್ ಮಾಡಿದ್ದಾರೆ. ಅದನ್ನು ಇದರಲ್ಲಿ ನ್ಯೂಸಲ್ಲಿದೆ, ಕಲ್ಲು ಗುರ್ತು ಹಾಕಿದ್ದಾರೆ, ಅಲ್ಲಿ ಮಾಡಿಲ್ಲ. RI ಬಂದ್ರೆ ತಹಸೀಲ್ದಾರ್ ಬಂದ ತಕ್ಷಣ ಚೇಂಜ್ ಮಾಡಕ್ ಬಿಟ್ರು. ಏನ್ ಕೊಟ್ರು ಏನ್ ಮಾಡ್ತಾರೆ ಗೊತ್ತಿಲ್ಲ. ತಹಸೀಲ್ದಾರ್ ನೀನ್ ಏನ್ ಮಾಡ್ತಿ ಮಾಡ್ಕೋ ಹೋಗು, ನಾನು ಮಾಡೋದಂತ ನಮ್ಮ ದೌರ್ಜನ್ಯ ನಮ್ಮ ಮೇಲೇನೆ ಬರ್ತಾರೆ. ಅಲ್ಲ, ರೈತರ ಮೇಲೆ ಬಂದ್ರೆ ಅವ್ನು ಬೆಂಕಿನ ಯಾರು ಕೊಟ್ಟಿದ್ದು? DC ಕೊಟ್ಟವ್ರ ರೈತರು ಹೊಡೆಯಕ್ಕೆ? ಅಲ್ಲ, ನೋಟಿಸ್ ಕೊಡ್ಲಿ ಅವ್ರಿಗೆ, ನಮ್ಗೆ ನೋಟಿಸ್ ಕೊಡ್ಲಿ ನೋಡೋಣ. ಅಲ್ಲ, ನಾವು ಎಲ್ಲಿ ಹೋಗೋದು? ಅಲ್ಲ ಸರ್ವೆ ಅವ್ರ ಇಷ್ಟ ಬಂದಂಗೆ ಮಾಡ್ತಾರೆ, ಸರ್ವೆ ಅವ್ರ ಇಷ್ಟ ಬಂದಂಗೆ ಮಾಡ್ತಾರೆ. ಯಾರು ರಾಜಕೀಯ ಏನು ಸಪೋರ್ಟ್ ಮಾಡ್ತಾರೆ ಅವರಿಗೆಲ್ಲ ಮಾಡ್ತಾ ಇರೋದೆ. ಅಲ್ಲ, ಆಜು ಬಾಜು ನೋಟಿಸ್ ಕೊಟ್ಟೇ ಇಲ್ಲ. ಹೋಗಿ JCB ತಗೊಂಡ್ ಬಂದವರು ಗಲಾಟೆ ರೌಡಿ ಓಡಿಸೋದು.
ಚೆನ್ನಾಗಿರಲ್ಲ.
ಇದು ನಡೀತಾ ಇರೋದು ಚಿಂತಾಮಣಿ ತಾಲೂಕಲ್ಲಿ. ಅಲ್ಲ, ಪೊಲೀಸ್ನವ್ರಿಗೆ ಸಪೋರ್ಟ್ ಇಲ್ಲ, ಸರ್ಕಲ್ಲು ಅವ್ರ ಮುಂದೆನೆ ಮಾಡ್ತಾ ಇದ್ದಾರೆ ಹೆಂಗಸ್ರನ್ನ. ಏ ನೀನ್ ನಮ್ಮ ಮನೆ ಅಂತ ಮಾತಾಡ್ತಾ ಇದ್ದಾರೆ. ಎಲ್ಲಿದೆ ಸರ್ ನಮ್ಮ ನ್ಯಾಯ? ಎಲ್ಲಿ ತಹಸೀಲ್ದಾರ್ ಸಾಹೇಬ್ರೆ, ಎಲ್ಲಿದೆ? ನಿನಗೆ ಎಷ್ಟು ದಿನ ದೌರ್ಜನ್ಯ ನಡೀತದೆ ನಿನಗೆ? RI sir, notice ಕೊಡಕ್ಕೆ ಪರಿಜ್ಞಾನ ಇಲ್ವಾ ನಿನಗೆ? ಎಷ್ಟು ದಿನ ಬೇಕು ನೋಟಿಸ್ ಕೊಡಕ್ಕೆ?
ತಗೊಂಡಿದ್ದೀನಿ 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 ತಗೊಂಡಿದ್ದೀನಿ.
ವಿತೌಟ್ ಎಷ್ಟು ದಿನ? 30ನೇ ತಾರೀಕು ಬರ್ತಾರೆ, ಗೋಡೆಗೆ ನಡ್ಸ್ಬಿಟ್ಟು ಮಾರನೇ ದಿವಸನೇ ಬರ್ತಾ ಇದ್ದಾರೆ ಸರ್ವೆಗೆ. ಅದು JCB ಜೊತೆಯಲ್ಲೇ
ಎರಡು JCB.
2 JCB ಕರ್ಸವ್ರೆ. ಅಲ್ಲಿಗೆ ಬೇರೆ ನಾಗರಿಕರು ಬೇರೆಯವ್ರನ್ನೆಲ್ಲ ರೌಡಿಗಳೆಲ್ಲ ಕರ್ಸವ್ರೆ. ಇದಕ್ಕೆ ಯಾರು ಮಾಡಬೇಕು ಅವರೇನೆ?
ಚಿಂತಾಮಣಿ ತಾಲೂಕಿನಲ್ಲಿ ಇದು ನಡೀತಾ ಇದೆ.
ಇಲ್ಲಿ ಚಿಂತಾಮಣಿ ತಾಲೂಕಲ್ಲಿ ನಡೀತಾ ಇರೋಂಥ ದೌರ್ಜನ್ಯಕ್ಕೆ ಯಾರು ಹೊಣೆ?
ರೌಡಿಗಳು ಜಾಸ್ತಿ ಮಿಂಡಿಗಲ್ನಲ್ಲಿ.
ಅಲ್ಲ, ಮಿಂಡಿಗಲಲ್ಲಿ ರೌಡಿಗಳ ಕರ್ಸ್ಬಿಟ್ಟು ಎಲ್ಲ ಮಾಡ್ತಾ ಇರೋದು.
ಯಾಕೆ ವಿಚಾರಿಸ್ತಾ ಇಲ್ಲ?
ಚಿಂತಾಮಣಿ ಕಂತಾಲಿ ಸ್ಟೇಷನ್ ಅವರು ಏನು ಮಾತಾಡ್ತಾ ಇಲ್ಲ, ಏನು ಮಾತಾಡಲ್ಲ.
AC DC ಏನು ಮಾಡ್ತಾವ್ರೆ? SPನೂ ಏನು ಮಾಡ್ತಾ ಇಲ್ಲ. ರೌಡಿಗಳ ಥರ ಬಿಟ್ಬಿಟ್ಟವ್ರು ಅವರು, ನಾಲ್ಕೈದು ಜನ ಅವ್ರ ಮಿಂಡಿಗಲ್ನಲ್ಲಿ.
ಅಲ್ಲ ಸ್ವಾಮಿ, ಮಿಂಡಿಗಲಲ್ಲಿ ಇಂಥವ್ರ ಮೇಲೆ ಕೂಡಲೇ DC ಗಮನ ಹರಿಸಿ ಕೂಡಲೇ ಕ್ರಮ ತಗೊಳ್ಳಿ.
ಇಂಥ.
ಇಲ್ಲ ಅಂದರೆ ತಹಸೀಲ್ದಾರ್ನ ಸಸ್ಪೆಂಡ್ ಮಾಡಿ, ಇಲ್ಲ ಅಂದರೆ ನಮ್ಗೆ ನ್ಯಾಯ ಕೊಡಿಸಿ, ಇಲ್ಲ ಅಂದರೆ ನಾವು ತಹಸೀಲ್ದಾರ್ ಆಫೀಸ್ ಮುಂದೆನೇ ಧರಣಿ ಮಾಡಿ ಸಿಗ್ತೇವೆ.
ನಮಸ್ಕಾರ, ನನ್ನ ಹೆಸರು ಸಹನಾ ಅಂತ. ನಾನು ಮಿಂಡಗಲ್ ಗ್ರಾಮಸ್ಥರು. ನಾವು ನಮ್ಮ ಜಮೀನುಗಳು ಮಿಂಡಗಲ್ ಗ್ರಾಮದಲ್ಲಿ ಇದೆ. ಆದರೆ ಈಗ ಸುಮಾರು ವರ್ಷಗಳಿಂದನೇ ಜಮೀನಿಗಾಗಿ ಜಾಗ ಇಲ್ಲ, ಅಂದರೆ ಹೋಗ್ಲಿಕ್ಕೆ ಬರಲಿಕ್ಕೆ ರಸ್ತೆ ಮಾರ್ಗ ಇಲ್ಲ. ಅದು ಬೇಕು ಅಂತ ನಾವು ಒತ್ತುವರಿಗೆ ಹೋಗಲಿಲ್ಲ. ನಮಗೆ ಏನು ಕಾನೂನು ಪ್ರಕಾರ, ನಕ್ಷೆ ಪ್ರಕಾರ ಏನಿದೆ ಆ ಜಾಗ ಬೇಕು ಅಂತ ನಾವು ಓಡಾಟ ನಡೆಸಿದ್ವಿ. ಈ ಓಡಾಟ ಸುಮಾರು ವರ್ಷಗಳಿಂದ ನಡೀತಾ ಇದೆ. ಆದರೆ ಇದ್ರ ಪ್ರತಿಫಲ ಅನ್ನೋದು ಸಿಗ್ತಾ ಇರಲಿಲ್ಲ. ಈಗ ನಾವು ಏನು ತಹಸೀಲ್ದಾರರು ಸಾಹೇಬರು, ಆಮೇಲೆ ಆಫೀಸರ್ಗಳು, ಈ ಸರ್ಕಲ್ಲು ಇವ್ರ ಮುಖಾಂತರ ಎಲ್ಲನೂ ಕೇಳ್ಕೊಂಡಾಗ ನಮಗೆ ಇವತ್ತು ದಾರಿ ಮಾಡ್ಕೊಡ್ಲಿಕ್ಕೆ ಒಂದು ಅನುಕೂಲ ಮಾಡ್ಕೊಡ್ತೀವಿ ಅಂತ ಅವರೆಲ್ಲರೂ ಬಂದಿದ್ರು.
ತಹಸೀಲ್ದಾರ್, RI Saheb,
ಬಂದಿದ್ರೆ ಇವರು ಏನು ಮಾಡಿದ್ದಾರೆ, ಮಧ್ಯದಲ್ಲಿರೋ ಜಮೀನ್ದವರು ಅವರು ಜಮೀನ ಅಂದರೆ ನಕ್ಷೆಯಲ್ಲಿ ಏನಿದೆ ಆ ಮಾರ್ಗನ ಬಿಡದೆ ಪಕ್ಕದಲ್ಲಿ ಅವ್ರು ಕೊಡುವಂಥ ಜಾಗದಲ್ಲಿ ನಮ್ಮನ್ನು ಹೋಗ್ಲಿಕ್ಕೆ ಹೇಳ್ತಾ ಇದ್ದಾರೆ. ಅದು ಮುಂದೆ ತೊಂದರೆ ಆಗುತ್ತೆ.
ಅದು ರಾಜಕಾಲುವೆ.
ಅದಕ್ಕೆ ನಮಗೆ ರಾಜಕಾಲುವೆ ಎಲ್ಲನೂ ಒತ್ತುವರಿ ಮಾಡ್ಕೊಂಡು ಆ ಕಡೆಯಿಂದ ಹೋಗಿ ಅಂತ ಹೇಳ್ತಾ ಇದ್ದಾರೆ. ಅದು ತೊಂದರೆ ಆಗಂತೆ ಮುಂದೆ ಅಂತ ಅಂದ್ಬಿಟ್ಟು ನಮಗೆ ಬೇಡ, ನಮ್ಮ ನಕ್ಷೆಯಲ್ಲಿ ಯಾವ ಥರ ಇದೆ ಆ ಥರ ಬೇಕು ಅಂತ ನಾವು ಕೇಳಿದ್ದಕ್ಕೆ ಅವರು ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ.
ನಾವು ಕೇಳಿದ ನಕ್ಷೆ ಪ್ರಕಾರ
ಮತ್ತು JCB ರಸ್ತೆ ಮಾಡಲಿಕ್ಕೆ ತಹಸೀಲ್ದಾರ್ ಎಲ್ಲ ಬಂದಿರೋರ್ ಮೇಲೆಲ್ಲನೂ ಅವಾಚ್ಯ ಶಬ್ದಗಳಿಂದ ಎಲ್ಲ ಬೈದು ಮುಂದೆ ಮಾಡಲಿಕ್ಕೆ JCBನ ಮುಂದಕ್ಕೆ ಬಿಡ್ತಾ ಇಲ್ಲ ಅವರು.
ರಸ್ತೆ ಮಾಡ್ಲಿಕ್ಕೆ ಬಿಡಲಿಲ್ಲ.
ಹಂಗಾಗಿದೆ. ಈ ರಾಜಕಾಲುವೆ ಒತ್ತುವರಿ ಮಾಡೋ ಸಮಯದಲ್ಲಿ ಊರಿನ ಸದಸ್ಯರಾದಂತಹ ವಿಜಯ್ ಕುಮಾರ್ ಅವರು ಬಂದು ಹೇಳಿದ್ರು, ರಾಜಕಾಲುವೆ ಎಲ್ಲ ಒತ್ತುವರಿ ಮಾಡಬಾರದು ಅಂತ ಹೇಳಿದ್ದಕ್ಕೆ ಅವ್ರನ್ನೂ ಅವಾಚ್ಯ ಶಬ್ದಗಳಿಂದ ಎಲ್ಲ ನಿಂದಿಸಿದ್ದಾರೆ. ಸುಮಾರು ವರ್ಷಗಳಿಂದ ನಡೀತಾ ಇದ್ರು ಅವ್ರಿಗೆ ಅವ್ರು ಹೇಳ್ತಾ ಇದ್ದಾರೆ ನೋಟಿಸ್ ಕೊಟ್ಟಿಲ್ಲ ಅಂತ. ಸುಮಾರು ದಿನಗಳಿಂದಾನೇ ನಡೀತಾ ಇದೆ ಇದು. ನೋಟಿಸ್ ಎಲ್ಲ ಕೊಟ್ಟಿದ್ದಾಗಿದೆ. ಎಲ್ಲ ಜನರು ಬಿಟ್ಟಿದ್ದಾರೆ ದಾರಿ, ಎಲ್ರಿಗೂ ಹೋಗಿರೋ ನೋಟಿಸ್, ಇವ್ರಿಗೆ ಮಾತ್ರ ಹೋಗಿಲ್ವಾ ನೋಟಿಸು? ಇದೆಲ್ಲ ಬೇಕಂತಲೇ ಅವ್ರು ಮಾಡ್ತಾ ಇರೋ ಕಿರಿಕಿರಿ. ಹೆಂಗಸರು ಅವಾಚ್ಯ ಶಬ್ದಗಳಿಂದೆಲ್ಲ ನಿಂದಿಸ್ತಾ ಇದ್ದಾರೆ. ನಾವು ಒಬ್ರಿಗೆ ಅಂತಲ್ಲ, ಎಲ್ರಿಗೂ, ಇಡೀ ಇವತ್ತು ಯಾರ್ಯಾರು ಬಂದಿದ್ರು ಅಲ್ಲಿ ಎಲ್ರಿಗೂ ಅವ್ರ ಹತ್ರ ಇಂದ ಈ ಥರ ಶಬ್ದಗಳಿಂದ ಎಲ್ಲನೂ ನಿಂದನೆ ಮಾಡ್ತಾ ಇದ್ದಾರೆ. ತುಂಬ ರೂಢಾಗಿದೆ ಇಲ್ಲಿನ ಪರಿಸ್ಥಿತಿ. ಇದರಿಂದ ನಮ್ಗೆ ಏನಾದರೂ ಒಂದು ಅನುಕೂಲ ಮಾಡಿ ನಮಗೆ ಹೋಗ್ಲಿಕ್ಕೆ ಬರಲಿಕ್ಕೆ ನಕ್ಷೆಯಲ್ಲಿ ಏನಿದೆ ಆ ಪ್ರಕಾರ ನಮಗೆ ದಾರಿ ಮಾಡಿಕೊಡ್ಬೇಕಾಗಿ ಕೇಳ್ಕೊತಾ ಇದ್ದೀವಿ.
ಮಿಂಡಿಗಲ್ ಕೆರೆ ಕೆಳಗೆ.
ನಮ್ಮ ಜಾಗಗಳ ಸರ್ವೆ ನಂಬರ್ ಹೀಗಿದೆ: 52,
208, 207, 209.
208, 207, 209. ಇನ್ನೂ ಸುಮಾರು ಸರ್ವೆ ನಂಬರ್ಗಳಿಗೆ ನಕ್ಷೆಯಲ್ಲಿ ಏನಿದೆ ಆ ಥರ ದಾರಿ ಬೇಕು. ಆ ದಾರಿ ಇಲ್ಲದೆ ತುಂಬ ಒದ್ದಾಟ ಆಗಿದೆ. ರೈತರಿಗೆ ಇದೊಂದು ಅನುಕೂಲ ಆಗಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸಿ ನಮಗೆ ನಕ್ಷೆ ಪ್ರಕಾರ ದಾರಿಯನ್ನು ಮಾಡಿಕೊಡ್ಬೇಕಾಗಿ ವಿನಂತಿ.
ನಮ್ಮ ಹೆಸರು ಚೌಡಾರೆಡ್ಡಿ ಅಂತ. ನಾವು ಮಿಂಡಿಗಲ್ಲಿ ಹುಟ್ಟಿ ಬೆಳೆದವರು. ಸುಮಾರು ನಮಗೆ 50 ವರ್ಷ. ಇದು ಏನಾಗಿದೆ ಅಂತಂದರೆ, 50 ವರ್ಷದಿಂದ ನಮಗೆ ಜಮೀನುಗಳ ಹತ್ರ ಹೋಗೋಕ್ಕೆ ದಾರಿ ಇಲ್ಲ. ಕಾರಣಾಂತರ ಏನಂತಂದರೆ, ಎಲ್ಲನೂ ಒತ್ತುವರಿ ಆಗಿಬಿಟ್ಟಿದೆ, ಎಲ್ಲ ಅಕ್ಯುಪೈ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದು ನಕ್ಷೆಯಲ್ಲಿ ಬಂದುಬಿಟ್ಟು ಇದೆ, ಕಾಲುದಾರಿ 8 ಅಡಿ ಅಂದ್ಬಿಟ್ಟು ದಾರಿ ಇದೆ. ಸುಮಾರು 1 ಕಿಲೋಮೀಟ್ರು ಜಮೀನುಗಳಲ್ಲಿರೋರಿಗೆ ಯಾರಿಗೆ ಆಗಲಿ ಅಲ್ಲಿಗೆ ಹೋಗೋಕ್ಕೆ ಆಗ್ತಾ ಇಲ್ಲ. ಬಟ್ ಇದು ತೊಂದರೆ ಆಗ್ತಾ ಇದೆ ಅಂದ್ಬಿಟ್ಟು ನಾವು ಮೇಲಧಿಕಾರಿಗಳಿಗೆಲ್ಲ ಮಾತಾಡಿದಾಗ ಮೇಲಧಿಕಾರಿಗಳು ನಮಗೊಂದು ಪ್ರಾಮಿಸ್ ಮಾಡಿಕೊಟ್ರು, ನಕ್ಷೆಯಲ್ಲಿರೋದು ನಾವು ತೆರವು ಮಾಡಿಕೊಡ್ತೀವಿ ಅಂತ. ಬಟ್ ಇವತ್ತು ಒಂದು ತಿಂಗಳ ಮುಂಚೆ ಎಲ್ಲರಿಗೂ ನೋಟಿಸ್ ಕೊಟ್ಟಿದ್ದರು. ಸರ್ವೆ ಅವ್ರು ಬಂದರು. ಸರ್ವೆ ಅವ್ರು ಬಂದಾಗ ಸರ್ವೆ ಅವ್ರನ್ನ ಸರ್ವೆ ಮಾಡೋಕ್ಕೆ ಬಿಡಲಿಲ್ಲ. ಎರಡನೇದು ಬಂದುಬಿಟ್ಟು ನೋಟಿಸ್ ಕೊಟ್ಟರು. ಇವತ್ತು ನೋಟಿಸ್ ಕೊಟ್ಟು ಒಂದು ವಾರ ಆಯಿತು. ಇವತ್ತು ತಹಸೀಲ್ದಾರ್ ಎಲ್ಲ ಬಂದರೆ ನಮ್ಗೆ ನೋಟಿಸ್ ಕೊಟ್ಟಿಲ್ಲ ಅಂದ್ಬಿಟ್ಟು ಉಲ್ಟಾ ಮಾತಾಡಿದ್ರು. ನೋಟಿಸಲ್ಲಿ ಅಂಟಿಸ್ಬಿಟ್ಟು ಅವ್ರ ಹತ್ರನೂ ಪ್ರೂಫ್ ಇದೆ. ಬಟ್ ಇಷ್ಟೆಲ್ಲ ನಡೆದ್ರೂ ಅವರು ನಮ್ಗೆ ನೋಟಿಸ್ ಕೊಟ್ಟಿಲ್ಲ ಅಂದ್ಬಿಟ್ಟು ಅದ್ರ ಬಗ್ಗೆ ತಂಟೆ ತಕರಾರುಗಳನ್ನು ಮಾಡ್ತಾ ಇದ್ದಾರೆ. ಆದ್ದರಿಂದ ಇವತ್ತು JCB ಬಂದರು, JCB ಕೆಲಸ ನಡೀಲಿಲ್ಲ. ರಾಜಕಾಲುವೆನ ಒತ್ತುವರಿ ಮಾಡಿಕೊಂಡಿದ್ದಾರೆ. ರಾಜಕಾಲುವೆ ಒತ್ತುವರಿ ಮಾಡಿಬಿಟ್ಟು ಆ ಕಾಲುವೆಯಲ್ಲೇ ರೋಡ್ ಮಾಡ್ಕೊಳ್ಳಿ ಅಂತ ಬಿಡ್ತಾ ಇದ್ದಾರೆ. ಇದನ್ನೆಲ್ಲ ನಾಳೆ ತೊಂದರೆ ಇದೆ ಅಂದ್ಬಿಟ್ಟು ಇವತ್ತು ನಾವು ಮೇಲಧಿಕಾರಿಗಳ ಹತ್ರ ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀವಿ. ನಮ್ಗೆ ದಯವಿಟ್ಟು ನಕ್ಷೆಯಲ್ಲಿ ಏನಿದೆಯೋ ರೋಡು, 8 ಅಡಿ ರೋಡ್ ಏನಿದೆಯೋ ಅದನ್ನು ಮಾತ್ರ ತೆರವುಗೊಳಿಸಿದ್ರೆ ನಮ್ಗೆ ಸಾಕು, ನಮ್ಮ ಜಮೀನಿಗೆ ಹೋಗೋಕ್ಕೆ ಅನುಕೂಲ ಆಗುತ್ತೆ ಅಂದ್ಬಿಟ್ಟು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ನಮಸ್ಕಾರ, ನನ್ನ ಹೆಸರು ಅಶೋಕ್. ನಾನು ಇದೇ ಮಿಂಡಿಗಲ್ ಗ್ರಾಮಸ್ಥ. ನನಗೆ ಸುಮಾರು 40 ವರ್ಷ ವಯಸ್ಸು. ಇದೇ 40 ವರ್ಷದಿಂದ ಈ ಮಿಂಡಿಗಲ್ ಜಮೀನಿನಲ್ಲಿ ದಾರಿ ಒತ್ತುವರಿ ಮಾಡಿಕೊಂಡು ಮುಂದೆ ಒಂದು 1 ಕಿಲೋಮೀಟರ್ ದೂರಕ್ಕೆ ಜಮೀನು ಒತ್ತುವರಿಯಾಗಿರುತ್ತೆ. ನಮ್ಮ ಜಮೀನಿಗೆ ಹೋಗೋಕ್ಕೆ ಕಾಲು ದಾರಿ ಇರಲ್ಲ. ನಕ್ಷೆಯಲ್ಲಿ ಸುಮಾರು 100 ವರ್ಷದಿಂದ ನಕ್ಷೆಯಲ್ಲಿ 8 ಅಡಿ ದಾರಿ ಇರುತ್ತೆ. ಬಟ್ ಒತ್ತುವರಿದಾರರು ಅಕ್ರಮವಾಗಿ ಬೇಲಿ ಹಾಕ್ಕೊಂಡು ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾರೆ. ರಸ್ತೆ ಕೇಳಿದ್ರೆ ನಾವು ಇದು ಸಂಬಂಧಪಟ್ಟ ಮೇಲಧಿಕಾರಿಗಳಿಗೆ ತಿಳಿಸಿರುತ್ತೇವೆ. ಮೇಲಧಿಕಾರಿಗಳು ಸುಮಾರು 3 ತಿಂಗಳಿಂದ ನೋಟಿಸ್ ಕೊಟ್ಟಿರುತ್ತಾರೆ. ಯಾವುದೇ ನೋಟಿಸ್ಗೆ ಉತ್ತರ ಕೊಟ್ಟಿರಲ್ಲ ಅವರು. ಇದು ಸಂಬಂಧ ಇಂದು ರಸ್ತೆ ತೆರವುಗೊಳಿಸೋಕ್ಕಾಗಿ ತಹಶೀಲ್ದಾರು, ಮಾನ್ಯ ಸರ್ಕಲ್ ಇನ್ಸ್ಪೆಕ್ಟರ್ ಎಲ್ಲರೂ ಬಂದಿರುತ್ತಾರೆ. ಇವರನ್ನೆಲ್ಲ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಕೆಲಸ ಸ್ಥಗಿತಗೊಳಿಸಿರುತ್ತಾರೆ. ಈ ಸಂಬಂಧ ನಾವು ಇದೇ ಗ್ರಾಮಸ್ಥರಾದ ಗ್ರಾಮ ಪಂಚಾಯತಿ ಸದಸ್ಯರಾದ ವಿಜಯಕುಮಾರ್ ಅವರಿಗೆ ಸಹಾಯಕ್ಕಾಗಿ ಕೇಳಿರುತ್ತೇವೆ. ಅವರು ಬಂದು ರಾಜಕಾಲುವೆ ಒತ್ತುವರಿ ಸರಿಯಲ್ಲ, ಇದು ಕಾನೂನು ವಿರುದ್ಧ, ರಾಜಕಾಲುವೆ ಒತ್ತುವರಿ ಬಿಟ್ಟುಬಿಡಿ ಅಂತ ಕೇಳಿದ್ದಕ್ಕೆ ಅವರನ್ನು ಅವಾಚ್ಯ ಶಬ್ದಗಳಿಂದ ನಿಂದಿಸಿರುತ್ತಾರೆ. ದಯವಿಟ್ಟು ಮೇಲಧಿಕಾರಿಗಳು ಈ ಸಂಬಂಧ ಗಮನ ಹರಿಸಿ ರಸ್ತೆ.